ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಬಂಧುಗಳೇ ನಮಸ್ಕಾರ. Eagle Eye kannada YouTube ಚಾನಲ್ಗೆ ತಮಗೆಲ್ಲರೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು ಮಲ್ಲಿಕಾರ್ಜುನ ಕೈದಾಳೆ. ಬಂಧುಗಳೇ, ಬಹು ನಿರೀಕ್ಷಿತ UI ಸಿನಿಮಾದ ಟ್ರೈಲರ್ ಇಂದು ಬಿಡುಗಡೆಯಾಗಿದೆ. ರಿಯಲ್ ಆಗಿರ್ತಕ್ಕಂಥದ್ದನ್ನು ರಿಯಲಿಸ್ಟಿಕ್ ಆಗಿ ತೋರಿಸುವಂತಹ ಚಾಕಚಕ್ಯತೆ ಇರ್ತಕ್ಕಂಥ ದೇಶದ ಏಕೈಕ ನಟ ಅಂತಂದರೆ ಅದು ರಿಯಲ್ ಸ್ಟಾರ್ ಉಪೇಂದ್ರ. ಉಪೇಂದ್ರ ಅವರ UI ಸಿನಿಮಾದ ಬಗ್ಗೆ ಬಹಳ ದಿನಗಳಿಂದಲೂ ಕೂಡ ತುಂಬಾ ನಿರೀಕ್ಷೆ ಇತ್ತು. ಯಾವ ಥರ ಒಂದು ಸಿನಿಮಾವನ್ನು ಮಾಡ್ತಾರೆ, ಆ ಸಿನಿಮಾದ ಕತೆ ಹೇಗಿರುತ್ತೆ, ಅದರ ಕಂಟೆಂಟ್ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಬಹಳ ಕುತೂಹಲ ಇರ್ತಾಯಿತ್ತು. ಆದರೆ ಈ ಒಂದು ಕುತೂಹಲಕ್ಕೆ ತೆರೆಳೆದಿರತಕ್ಕಂತಹ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಭಾಳ ಸ್ಪಷ್ಟವಾಗಿ ಸಿನಿಮಾವನ್ನು ಜನರಿಗೆ ಮುಟ್ಟುವ ರೀತಿಯಲ್ಲಿ ಚಿತ್ರಣ ಮಾಡಿದ್ದಾರೆ ಅಥವಾ ಸಿನಿಮಾವನ್ನು ತೆಗೆದಿದ್ದಾರೆ. ಅದು ಕೇವಲ ಒಂದು ಟ್ರೈಲರ್ನಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ಒಂದು ದೇಶದಲ್ಲಿ ಧರ್ಮ, ಜಾತಿ, ಅನಕ್ಷರಸ್ಥೆ, ಬಡತನ, ನಿರುದ್ಯೋಗ ಹಾಗೂ ಈ ಮೊಬೈಲ್ ಗೀಳು, ಸೊ ಈ ಎಲ್ಲ ಕಂಟೆಂಟ್ಗಳನ್ನ ಹೊಂದ್ಕೊಂಡು ಈ ಒಂದು ಸಿನಿಮಾವನ್ನು ರಿಯಲ್ ಸ್ಟಾರ್ ಉಪೇಂದ್ರ ಅವರು ರಿಯಲಿಸ್ಟಿಕ್ ಆಗಿ ಟ್ರೈಲರ್ ಮುಖಾಂತರವೇ ತೋರಿಸ್ಬಿಡ್ತಾರೆ. ಇಲ್ಲಿ ಮೊದಲನೇ ಸನ್ನಿವೇಶ ಏನು ಕಂಡು ಬರ್ತದೆ ಅಂತಂದರೆ, ಏಳೆಂಟು ಜನ ಬಟ್ಟೆ ಇಲ್ದೇ ಬಡತನದಲ್ಲಿ ಯಾವುದೊಂದು ಸ್ಲಮ್ ಪ್ರದೇಶದಲ್ಲಿ ಒಂದು ಬಾಳೆಹಣ್ಣಿಗೋಸ್ಕರ ಯಾವ ರೀತಿ ಬಡ್ದಾಡ್ತಿದ್ದಾರೆ ಅನ್ನುವಂಥದ್ದು. ಅದು ರಕ್ತದ ಮಡುವಿನಲ್ಲಿದ್ದಂತಹ ಬಾಳೆಹಣ್ಣು, ಅಂದರೆ ರಕ್ತವನ್ನು ಚೆಲ್ಲಿ ತಮ್ಮ ಹಸಿವನ್ನು ನೀಗಿಸಿಕೊಳ್ಳುವಂತಹ ಒಂದು ಸನ್ನಿವೇಶ ಏನಿದೆ ಭಾಳ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಉಪೇಂದ್ರ ಅವರು ಮತ್ತೊಂದು ಕಡೆ ಹೇಳ್ತಾ ಹೋಗ್ತಾರೆ, ಈ ಎಷ್ಟೇ ಬಡತನ ಇದ್ದರೂ ಕೂಡ ಮೊಬೈಲ್ ಗೀಳು ಅಂತ ಏನಿದೆ, ಈ ರೀಲ್ಸ್ಗಳು, ಇನ್ನೊಂದು ಮತ್ತೊಂದು, ಈ ಟಿವಿಗಳು, ಇದ್ರ ಬಗ್ಗೆ ನಮ್ಮ ದೇಶದ ಜನರು ಯಾವ ಮಟ್ಟದ ಒಲವನ್ನು ಇಟ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಭಾಳ ಚೆನ್ನಾಗಿ ತೋರಿಸ್ಕೊಂಡು ಹೋಗಿದ್ದಾರೆ. ಅಂದರೆ ಏನು ಬಡತನದಲ್ಲಿದ್ದರು ಅಥವಾ ಹಸಿವಿನಿಂದ ಬಳಲ್ತಿದ್ರು ಕೂಡ ಉಚಿತವಾಗಿ ಜನರಿಗೆ ಮೊಬೈಲನ್ನು ವಿತರಣೆ ಮಾಡ್ತಕ್ಕಂಥದ್ದು. ಅಂದರೆ ನನಗೆ ತಿನ್ನಕ್ಕೆ ಅನ್ನ ಇಲ್ಲದಿದ್ರೂ ಪರವಾಗಿಲ್ಲ, ನನಗೆ ಮೊಬೈಲ್ ಬೇಕು ಅನ್ನುವಂಥ ರೀತಿಯಲ್ಲಿ ಆ ಒಂದು ಮಟ್ಟದಲ್ಲಿ ಇರುವಂತಹ ಜನರಿಗಿದು ಚಪ್ಪಲಿಗೆ ಸಗಣಿ ಮೆತ್ಕೊಂಡು ಹೊಡೆದಂಗಿದೆ ಈ ಒಂದು ಸನ್ನಿವೇಶ. ಅದರ ಜೊತೆಗೆ ಜಾತಿ ಅಂತ ಏನು ಬರುತ್ತೆ, ಜಾತಿ ಅಂತ ಬಂದಾಗ ಯಾರೋ ನಾಲ್ಕೈದು ಮಕ್ಕಳು ಬಡ್ದಾಡ್ಕೊಂಡು ಊಟನ ಮಾಡ್ತಾ ಇರ್ತಾರೆ ಅಥವಾ ಏನೋ ಒಂದು ಹಣ್ಣನ್ನು ತಿಂತಾ ಇರ್ತಾರೆ. ಅಷ್ಟರಲ್ಲಿ ಒಂದು ಯಾವುದೋ ಒಂದು ಮಗು ಹೇಳುತ್ತೆ, ನನಗೆ ಇದು ಯಾರು ಬೇರೆ ಜಾತಿಯನ್ನು ಬಂದ್ಬಿಟ್ಟು ನಮ್ಮ ಜೊತೆಗೆ ಊಟವನ್ನು ಮಾಡ್ತಿದ್ದಾನೆ ಅಥವಾ ಹಣ್ಣನ್ನು ತಿಂತಿದ್ದಾನೆ ಅನ್ನೋಂತ ಹೇಳೋ ಸಂದರ್ಭದಲ್ಲಿ ಅವ್ರ ಪೋಷಕರು ಬಂದ್ಬಿಟ್ಟು ಆ ಮಗುವನ್ನು ಹೊಡೆದಾಕುವಂಥದ್ದು. ಈ ಸಂದರ್ಭದಲ್ಲಿ ಏನಿದೆ, ಆ ಮಗುವಿಗೆ ಜಾತಿಯ ಮುದ್ರೆಯನ್ನು ಒತ್ತುವಂಥದ್ದು. ಅಂದರೆ ಬಡತನ ಹಸಿವು ಇದ್ದರೂ ಕೂಡ ನಮ್ಮಲ್ಲಿ ಅನಕ್ಷರತೆ ಒಂದು ಮೂಢನಂಬಿಕೆ ಏನಿದೆ ಅಥವಾ ಅನಕ್ಷರತೆ ಅಂತ ಏನಿದೆ, ಸೊ ಈ ಒಂದು ತಲೆಯಲ್ಲಿ ಇಟ್ಕೊಂಡು ಕೂಡ ನಾವು ಹಸಿವಿಗೆ ಅನ್ನವನ್ನು ಹುಡುಕೋದ್ರ ಬದಲಾಗಿ ಅಥವಾ ಉದ್ಯೋಗ ಅನ್ನೋಂಥ ವಿಚಾರವನ್ನು, ಏನು ಉದ್ಯೋಗವನ್ನು ಪಡ್ಕೊಳ್ಬೇಕು ಅನ್ನುವಂಥ ವಿಚಾರ ಇರಲ್ಲ, ಬದಲಾಗಿ ಜಾತಿಯ ಬಗ್ಗೆ ಬಹಳ ಒಲವನ್ನು ಇಟ್ಕೊಂಡಿರ್ತಕ್ಕಂಥದ್ದು ನಮ್ಮ ದೇಶದ ಜನರು ಅನ್ನುವಂಥದ್ದನ್ನು ಬಹಳ ರಿಯಲಿಸ್ಟಿಕ್ ಆಗಿ ತೋರಿಸ್ಕೊಂಡು ಹೋಗಿದ್ದಾರೆ. ಅದರ ಜೊತೆಗೆ ಎಲ್ಲೋ ಒಂದು ಸ್ಲಮ್ ಏರಿಯಾದಲ್ಲಿ ಕೂತ್ಕೊಂಡು, ಯಾವುದೋ ಒಂದು ಸ್ಲಮ್ ಪ್ರದೇಶದಲ್ಲಿ ಕೂತ್ಕೊಂಡು ಒಂದು TV ನೋಡ್ಕೊಂಡು ಇವರು ಹುಡುಗರು ಮಾತಾಡ್ಕೊಂತ ಹೋಗ್ತಾರೆ. ಆ ದೇಶದಲ್ಲಿ ರಾಕೆಟ್ ಉಡಾವಣೆ ಮಾಡ್ತಿದ್ದಾರೆ, ಆ ದೇಶದಲ್ಲಿ ಮಂಗಳ ಗ್ರಹಕ್ಕೆ ಹೋಗ್ತಾರೆ, ಚಂದ್ರಗ್ರಹಕ್ಕೆ ಹೋಗ್ತಾಯಿದ್ದಾರೆ, ಈ ಥರದ ಬಗ್ಗೆ. ಅದ್ರ ಜೊತೆಲಿ ಮತ್ತೊಬ್ಬರು ಹೇಳ್ತಾನೆ, ನಾವು ತುಂಬ ಸೇಫ್ ಆಗಿದ್ದೀವಪ್ಪ ಸದ್ಯ ಅನ್ನೋಂಥದ್ದು. ಅಂದರೆ ಆ ದೇಶದಲ್ಲಿ ಆ ಥರ ಆಗುತ್ತೆ, ಇನ್ನು ಮಂಗಳ ಗ್ರಹಕ್ಕೆ ಹೋದರು, ಅಲ್ಲಿ ಹೋದರು, ಇಲ್ಲಿ ಹೋದರು, ಏನೋ ಆಗ್ಬಿಡುತ್ತೆ ಆ ದೇಶದಲ್ಲಿ, ನಾವಂತೂ ತುಂಬ ಸೇಫಲ್ಲಿದ್ದೀವಿ ಅಂತಂದ್ಬಿಟ್ಟು ಒಂದು ಸ್ಲಮ್ ಪ್ರದೇಶದಲ್ಲಿ ಅಥವಾ ಒಂದು ಯಾವುದೋ ಒಂದು ಕಸದ ಗುಡ್ಡೆ ಮೇಲೆ ಕುತ್ಕೊಂಡ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಅಂದರೆ ಇವ್ರು ಯಾವ ಮಟ್ಟಕ್ಕೆ ಸೇಫಾಗಿದ್ದಾರೆ ಅನ್ನುವಂಥದ್ದನ್ನು ಎಷ್ಟು ನೀಟಾಗಿ ಜನರಿಗೆ ಮುಟ್ಟುವಂಥ ರೀತಿಯಲ್ಲಿ ಆ ಒಂದು ಸನ್ನಿವೇಶವನ್ನು ಉಪೇಂದ್ರ ಅವರು ಕಟ್ಕೊಟ್ಟಿದ್ದಾರೆ. ಇದರ ಜೊತೆಗೆ ರಾಜಕಾರಣಿಗಳು ಯಾವ ಮಟ್ಟಕ್ಕಿದ್ದಾರೆ ಅನ್ನುವಂಥದ್ದು, ಅಂದರೆ ಇವರನ್ನು ಧರ್ಮದ ಅಂಧಭಕ್ತರನ್ನಾಗಿ ಮಾಡುವಂಥದ್ದು ಅಥವಾ ಜಾತಿಯ ಬಗ್ಗೆ ಹೆಚ್ಚು ಒಲವನ್ನು ಇಟ್ಕೊಳ್ಳೋ ರೀತಿಯಲ್ಲಿ ಅವ್ರನ್ನ ಬಡತನದಲ್ಲಿ ದೂಡುವಂಥದ್ದು, ಅವ್ರಿಗೆ ಬಟ್ಟೆ ಬರೆ ಕೊಡದೇ ಇರ್ತಕ್ಕಂಥದ್ದು, ಬದಲಾಗಿ ಅವರಿಗೆ ಅವ್ರ ಕೈಯಲ್ಲಿ ಮೊಬೈಲ್ ಕೊಟ್ಬಿಡೋದು. ಅಂದರೆ ಇವ್ರನ್ನ ಬಹುಪರಾಕ್ ಅನ್ನೋ ರೀತಿಯಲ್ಲಿ, ಅಂದರೆ ರಾಜಕಾರಣಿಗಳನ್ನ ಬಹುಪರಾಕ್ ಅನ್ನೋ ರೀತಿಯಲ್ಲಿ ಇವ್ರನ್ನ ಬೆಳೆಸ್ಕೊಂಡ್ಬಿಟ್ಟೋ ಜನಗಳನ್ನ. ಇವ್ರನ್ನ ಯಾವ ಮಟ್ಟಕ್ಕೆ ಅಂತಂದರೆ ಚೆನ್ನಾಗಿ ಅನ್ನಲ್ದ್ರ ಪರವಾಗಿಲ್ಲ, ಇವರು ಹಿಂಗಿರೋದೇ ಸೇಫು ಅನ್ನುವಂಥ ರೀತಿಯಲ್ಲಿ ಆ ಸಿನಿಮಾದಲ್ಲಿ ಕಟ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಎಲ್ಲ ರೀತಿಯಲ್ಲಿ ಬಳಲಿ ಬೆಂಡಾಗಿ ಇವ್ರು ಏನಿದ್ದಾರೆ ಬಡವರು ಬಂದ್ಬಿಟ್ಟು ರಾಜಕಾರಣಿಯನ್ನು, ಅಂದರೆ ಈ ಸಿನಿಮಾದಲ್ಲಿ ನಾನು ಕಂಡುಕೊಂಡ ರೀತಿ ಆ ರೀತಿ ಇದೆ, ಆ ರಾಜಕಾರಣಿಯನ್ನು ಅಥವಾ ಆ ಒಬ್ಬ ವ್ಯಕ್ತಿಯನ್ನು ಧಿಕ್ಕಾರವನ್ನು ಕೂಗುವುದು, ಅಂದರೆ ನಮಗೇನು ಕೂಡ ಸೌಕರ್ಯವನ್ನು ಕೊಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಧಿಕ್ಕಾರವನ್ನು ಕೂಗ್ತಾ ಹೋಗ್ತಾರೆ. ಈ ವೇಳೆಯಲ್ಲಿ ಅವನು ಭಾಳ ಸ್ಪಷ್ಟವಾಗಿ ಹೇಳ್ತಾನೆ, ಧಿಕ್ಕಾರಕ್ಕಿಂತ ಅಧಿಕಾರ ಮುಖ್ಯ. ಅಂದರೆ ಇಲ್ಲಿ ನಿಮಗೆ ಭಾಳ ಚೆನ್ನಾಗಿ ಅರ್ಥ ಆಗುತ್ತೆ ಈ ಒಂದು ಸನ್ನಿವೇಶ ಯಾರಿಗೆ ಮುಟ್ಟುತ್ತೆ ಅಂದರೆ ನಮ್ಮ ದೇಶದ ರಾಜಕಾರಣಿಗಳು ಈ ಒಂದು ಸನ್ನಿವೇಶದಲ್ಲಿದ್ದಾರೆ ಅಥವಾ ಈ ಒಂದು ಚಿತ್ರಣದಲ್ಲಿದ್ದಾರೆ ಅನ್ನುವಂಥದ್ದನ್ನು ಭಾಳ ಸೊಗಸಾಗಿ ಕಟ್ಕೊಟ್ಟಿದ್ದಾರೆ. ಉಪೇಂದ್ರ ಅಂತಂದರೆ ಹೇಳಲೇಬೇಕಲ್ಲ, ಒಬ್ಬ ರಿಯಲ್ ಸ್ಟಾರು, ದೇಶದ ನಂಬರ್ 1 ನಿರ್ದೇಶಕರಲ್ಲಿ ಇವರು ಕೂಡ ಮೊದಲ ಪಂಕ್ತಿಯಲ್ಲಿರ್ತಾರೆ. ಸೊ ಇಂಥ ಒಂದು ನಿರ್ದೇಶನದ UI cinema ಬಹಳ ನಿರೀಕ್ಷೆಯನ್ನು ಹುಟ್ಟಾಕಿದೆ. ಎಲ್ಲರೂ ಕೂಡ ಒಂದು ಈ ಉಪೇಂದ್ರ ಅವರ ಸಿನಿಮಾವನ್ನು ಅಥವಾ ಕನ್ನಡ ಸಿನಿಮಾವನ್ನು ಬೆಳೆಸೋಣ, ಅದಕ್ಕೆ ಬೆಂಬಲಿಸೋಣ ಅನ್ನೋ ರೀತಿಯಲ್ಲಿ. ಮತ್ತು ಉಪೇಂದ್ರ ಅವರ ಒಂದು ಸಿನಿಮಾ ಏನಿದೆ ತುಂಬಾ ಕುತೂಹಲವನ್ನು ಮೂಡಿಸಿರ್ತಕ್ಕಂಥದ್ದು. ಇದೇ ಡಿಸೆಂಬರ್ 20ನೇ ತಾರೀಕು ಈ ಸಿನಿಮಾ ಬಿಡುಗಡೆ ಆಗುತ್ತೆ. ಎಲ್ಲರೂ ಕೂಡ ಈ ಸಿನಿಮಾವನ್ನು ನೋಡೋಣ, ಬೆಂಬಲಿಸೋಣ ಮತ್ತು ಹಾರೈಸೋಣ. ಧನ್ಯವಾದಗಳು.
ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.